ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಮತ್ತು ತುಂಬ ದಿನದಿಂದ ಹೇಳ್ತಾ ಇದ್ದೆ, ಸೀರಿಯಸ್ ಟಾಪಿಕ್ ಬಗ್ಗೆ ಮಾತಾಡಬೇಕು, ಸೀರಿಯಸ್ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಹೇಳ್ತಾ ಇದ್ನಲ್ಲ, ಆ ಸೀರಿಯಸ್ ಟಾಪಿಕ್ ಮಾಡೋಕ್ಕೆ ಇವತ್ತು ಯಾವ ಮಾತಾಡೋಕ್ಕೆ ಅಂತ ಇವತ್ತು ನಾನು ಬಂದಿದ್ದೀನಿ, ಓಕೆನಾ? ಇವತ್ತಿನ ಸೀರಿಯಸ್ ಟಾಪಿಕ್ ಬಂದು, ನನಗೆ ಐನೂರು ಸಬ್ಸ್ಕ್ರೈಬ್ ಆಗಿದ್ದಾರೆ ಇಲ್ಲಿವರೆಗೂ ಯೂಟ್ಯೂಬ್ನಲ್ಲಿ. ಅದು ತ್ರೀ ಮಂತ್ಸಲ್ಲಿ ತ್ರೀ ಮಂತ್ಸಲ್ಲಿ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬ್ ಆಗಿದ್ದಾರೆ. Thank you so much. ಮತ್ತು ಒಂದೇನಿಲ್ಲ ಅಂದರೂ ಒಂದು ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಜನ ಅನ್ಫಾಲೋ ಆಗಿದ್ದಾರೆ. ಅವ್ರಿಗೂ thank you so much. Okay, follow ಆಗಿರೋರಿಗೆ ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ. ನಿಮ್ಮ ಪ್ರೀತಿನ ಹೇಗೆ ಹೇಳಬೇಕು ಅಂತ ನನಗೆ ಅರ್ಥ ಅರ್ಥ ಆಗ್ತಾಯಿಲ್ಲ. ನನಗೆ ಲೈಕ್ ಕ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು ಪ್ರೋತ್ಸಾಹ ಮಾಡ್ತಾಯಿದ್ದೀರಾ, ಮುದ್ದಾದ ಕಮೆಂಟ್ಗಳನ್ನ ಮಾಡ್ತೀರಾ. ಆ ಕಮೆಂಟ್ಗಳು ನೋಡಿದ್ರೇ ಒಂದು ಖುಷಿ ಆಗುತ್ತೆ. ನನಗಷ್ಟು ಖುಷಿ ಕೊಡ್ತಾಯಿದೆ. ಯೂಟ್ಯೂಬ್ ಬಂದಿದ್ದಕ್ಕೂ ಏನೋ ಒಂದು ಖುಷಿ ಇದೆ ನನಗೆ. ಅದರಿಂದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಇದನ್ನು ಹೇಳ್ತಾ, ಮತ್ತು ನನ್ನ ಅನ್ಫಾಲೋ ಮಾಡಿರೋರ್ಗೂ ಅಷ್ಟೇ, ನನಗೆ ಸರಿಯಾಗಿ ಹೇಳಲಿಲ್ವಾ? ಓಕೆ, ಇನ್ನೊಂದು ಸಲ ಮತ್ತೆ ಹೇಳ್ತೀನಿ ಕೇಳಿ. ನನ್ನ ಅನ್ಫಾಲೋ ಮಾಡಿರೋರ್ಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ನಿಮ್ಗೇನು ಹೇಳ್ತಾ ಇದ್ದೀನಿ ಗೊತ್ತಾ? ನನಗೆ ಅನ್ಫಾಲೋ ಮಾಡಿರೋರಿಗೆ, ನೀವು ಯಾರಿಗೇ ಆಗಲಿ ಅನ್ಫಾಲೋ ಮಾಡೋ ಮುಂಚೆ ಫಾಲೋ ಆಗಿರ್ತೀರಲ್ವಾ, ಫಾಲೋ ಮಾಡ್ತೀರಲ್ಲ, ಫಾಲೋ ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಫಾಲೋ ಮಾಡಿ, ಓಕೆನಾ? ಫಾಲೋ ಮಾಡಿಬಿಟ್ಟು ಅನ್ಫಾಲೋ ಮಾಡಬೇಡಿ. ಪರಿಣಾಮ ಹೇಳ್ತೀನಿ. ನೀವು ಅನ್ಫಾಲೋ ಆಗ್ತೀರಲ್ಲ, ನನಗೆ ಏನೂ ನಷ್ಟ ಇಲ್ಲ, ಓಕೆನಾ? ಮತ್ತು ಅದು ನಿಮಗೆ ನಷ್ಟ. ಯಾವತ್ತೂ ಅಷ್ಟೇ ಯೂಟ್ಯೂಬ್ನಲ್ಲಿ ಅನ್ಫಾಲೋ ಮಾಡೋ ಹೆಂಗೆ ಫಾಲೋ ಮಾಡೋದು ಒಂದು ರೂಲ್ಸು ರೆಗ್ಯುಲೇಷನ್ ಹೆಂಗಿದೆಯೋ ಹಂಗೆ ಅನ್ಫಾಲೋ ಮಾಡಬೇಕಂದ್ರೂ ರೂಲ್ಸು ರೆಗ್ಯುಲೇಷನ್ ಇದೆ. ಫಾಲೋ ಮಾಡೋದು ಹೆಚ್ಚಲ್ಲ, ಅದು ಅನ್ಫಾಲೋ ಮಾಡಿದಾಗ ಆಗೋ ಪರಿಣಾಮ ಇದೆಯಲ್ಲ, ಅದು ತುಂಬಾ ಇದಾಗಿರುತ್ತೆ. ಯಾಕೆಂದರೆ ನಿಮ್ಗೆ ಅನ್ ನೀವು ಅನ್ಫಾಲೋ ಅಂತ ಮಾಡಿದ್ರೆ ನಿಮ್ಮ ಐ ಡಿಗೆ ಪ್ರಾಬ್ಲಮ್ ಆಗೋದು, ನನ್ನ ಐ ಡಿಗೆ ಪ್ರಾಬ್ಲಮ್ ಆಗೋಲ್ಲ. ನಿಮ್ಮನ್ನ ನಂಬ್ಕೊಂಡು ನಾನು ಫಾಲೋ ಮಾಡಿಬಿಟ್ಟಿದ್ದೀನಿ. ಯಾಕೆಂದರೆ ಬನ್ನಿ ಬನ್ನಿ ನನ್ನ ಐ ಡಿಗೆ ಕನೆಕ್ಟ್ ಆಗಿ ಅಂತ ಬಂದು ಕೇಳ್ಕೊಂಡಿದ್ದೀರಾ. ನಾನು ಓಕೆ, ಎಲ್ರಿಗೂ ಸಪೋರ್ಟ್ ಮಾಡೋಣ. ನಾನು ಹೆಂಗೆ ಇನ್ಸ್ಟಾಗ್ರಾಮಲ್ಲಿ ಸಪೋರ್ಟ್ ಮಾಡ್ತೀನೋ ಹಂಗೆ ಎಲ್ರಿಗೂ ಸಪೋರ್ಟ್ ಮಾಡೋಣ ಅನ್ನೋ ಸಲುವಾಗಿ ನಾನು ಅಷ್ಟೇ, ನೀವು ಕನೆಕ್ಟ್ ಆಗಿ ಅಕ್ಕ ಅಂದಿದ ತಕ್ಷಣ, ಇಲ್ಲ ಅಕ್ಕನೋ ಇಲ್ಲ ಏನೋ ಒಟ್ಟಿನಲ್ಲಿ ಕನೆಕ್ಟ್ ಆಗಿ ಮೇಡಮ್ ಅಂತ ಅಂದಿದ ತಕ್ಷಣ ನಾನು ಅಷ್ಟೇ ಒಂದು ಅದೇನೋ ಅಂತಾರಲ್ಲ, ಆ ಮನೋಭಾವದಲ್ಲಿ ನಾನು ಕನೆಕ್ಟ್ ಆಗಿರ್ತೀನಿ, ನಾನು ಫಾಲೋ ಮಾಡಿರ್ತೀನಿ, ಓಕೆನಾ? ಈಗ ನೀವು ಅನ್ಫಾಲೋ ಮಾಡಿರ್ತೀರ, ನೀವು ಯಾರು ಅನ್ಫಾಲೋ ಮಾಡಿದ್ದೀರಾ ಅನ್ನೋದು ನನಗೆ ಗೊತ್ತಾಗಲ್ಲ. ಯಾಕೆಂದರೆ ಇನ್ಸ್ಟಾಗ್ರಾಮಲ್ಲಿ ಗೊತ್ತಾಗೋದು ಯಾರು ನನ್ನ ಅನ್ಫಾಲೋ ಆಗಿದ್ದಾರೆ ಅಂದ್ಬಿಟ್ಟು ನೋಡಿದ್ರೆ ಸಾಕು ಗೊತ್ತಾಗಿರೋದು. ಯಾಕೆಂದರೆ ಫ್ರೆಂಡ್ ಹೋಗಿ ಫಾಲೋ ಕೊಟ್ಬಿಡುತ್ತೆ, ಅಂಥವ್ರನ್ನ ಅನ್ಫಾಲೋ ಮಾಡ್ಕೊಂಬಂದ್ಬಿಡ್ಬೋದಾಗಿತ್ತು. ಇಲ್ಲಿ ಯಾರು ನನಗೆ ಅನ್ಫಾಲೋ ಆಗಿದ್ದಾರೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ, ಅದರಿಂದಾಗಿ ನಾನು ಅನ್ಫಾಲೋ ಮಾಡೋಕ್ಕಾಗ್ತಾ ಇಲ್ಲ. ನಾನು ಯಾರು ನನ್ನ ಅನ್ಫಾಲೋ ಮಾಡ್ತಾರೆ, ನಾನು ಮುಲಾಜಿಲ್ದೇ ಅನ್ಫಾಲೋ ಮಾಡಿಬಿಡೋದು ಜಾಸ್ತಿ. ಆದರೆ ಇನ್ನೊಂದೇನು ಗೊತ್ತಾ, ಇನ್ಸ್ಟಾಗ್ರಾಮಲ್ಲಿ ಅನ್ಫಾಲೋ ಮಾಡ್ದಂಗೆ ಇಲ್ಲಿ ಸುಲಭ ಅಲ್ಲ. ಅದಕ್ಕೆ ನಾನು ಇಲ್ಲಿ ಯಾರನ್ನೂ ಅನ್ಫಾಲೋ ಮಾಡಿಲ್ಲ. ನೀವು ಹೆಂಗೆ ಬಂದು ನನ್ನ ಕನೆಕ್ಟ್ ಆಗಿ ಅಂತ ನೀವು ಕೇಳ್ಕೊಂಡಿದ್ದೀರೋ ಅದೇ ರೀತಿ ನಾನು ಕನೆಕ್ಟ್ ಆಗಿದ್ದೀನಿ, ನಾನು ಫಾಲೋ ಮಾಡಿದ್ದೀನಿ. ನಾನು ಆ ಫಾಲೋ ಬ್ಯಾಕ್ನ ನಾನು ವಾಪಸ್ ತೊಗೊಳಕ್ಕೆ ಹೋಗಲ್ಲ, ಇರಲಿ, ಫಾಲೋ ಇರಲಿ, ಓಕೆನಾ? ನನಗೆ ಏನೂ ತೊಂದರೆ ಇಲ್ಲ. ನನ್ನ ಅಕೌಂಟಲ್ಲಿ ಒಂದಷ್ಟು ಜನ ನಾನು ಫಾಲೋ ಮಾಡ್ತಾ ಇರೋರು ಇದ್ದರೆ ನಾನು ಇಟ್ಕೊಳ್ಳೋಕ್ಕೆ ನನಗೇನು ಭಾರ ಅನಿಸಲ್ಲ, ನಾನು ಆರಾಮಾಗೆ ಇರ್ತೀನಿ. ಆದರೆ ನಿಮ್ಮ ಐ ಡಿಗೆ ಯಾರು ಅನ್ಫಾಲೋ ಮಾಡಿದ್ದೀರೋ ನಿಮ್ಮ ಐ ಡಿಗೆ ಅದು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಇವತ್ತಿಲ್ಲ ಅಂದ್ರೂ ಮುಂದೊಂದು ದಿನ ಪ್ರಾಬ್ಲಮ್ ಆಗೇ ಆಗುತ್ತೆ. ಆ ಕೆಲಸ ಯಾರು ಮಾಡಬೇಡಿ, ನನಗೆ ಅಂತಲ್ಲ ಯಾರಿಗೂ ಮಾಡಬೇಡಿ, ಆಯಿತಾ? ಓಕೆ, ಇದನ್ನು ಹೇಳ್ತಾ ಇನ್ನೊಂದು ಹಾಗೆ ನನಗೆ Subscribe ಆಗಿದ್ದೀರಾ, ತುಂಬ thank you so much. ತುಂಬಾ ಖುಷಿ ಆಗ್ತಾಯಿದೆ. ಹೀಗೆ ನಿಮ್ಮ ಸಪೋರ್ಟು ನನಗೆ ಸದಾಕಾಲ ಇರಲಿ. ನಿಮ್ಮ ಪ್ರೀತಿಯಾದ ಕಮೆಂಟ್ಗಳು, ಪ್ರೀತಿಯಾದ ಲೈಕು ಮತ್ತು Subscribe ನನಗೆ ಸಾಕು. ಮತ್ತು ಇನ್ನೊಂದು, ನಾನು ಯೂಟ್ಯೂಬ್ ಬರೋಕ್ಕೆ ಕಾರಣ ಬಂದು ಮುಗುಳ್ನಗೆ ಮುದ್ದೋರು. ಮುಗುಳ್ನಗೆ ಮುದ್ದೋರಿಗೆ thank you so much ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ಅವರು ನನಗೆ ಬನ್ನಿ ಅಂತ ಕರೆದಿದ್ದಕ್ಕೆ ನಾನು ಯೂಟ್ಯೂಬಿಗೆ ಬಂದಿದ್ದು. ಇಲ್ಲ ಅಂದರೆ ಸ್ವಲ್ಪ ತುಂಬ ಲೇಟ್ ಮಾಡ್ಕೊಂಡು ಬರ್ತಾಯಿದ್ದೆ, ಒಂದು ವರ್ಷನೋ ಎರಡು ವರ್ಷನೋ ಮೂರು ವರ್ಷನೋ ಹಂಗೆ ಬಿಟ್ಟು ಬರ್ತಾಯಿದ್ದೆ. ಆದರೆ ಇಷ್ಟು ಬೇಗ ಬರ್ತಾಯಿರಲಿಲ್ಲ. ಅವರಿಂದನೇ ನಾನು ಯೂಟ್ಯೂಬ್ಗೆ ಎಂಟ್ರಿ ಕೊಟ್ಟಿದ್ದು. ಮತ್ತು ನನಗೆ ಇನ್ಸ್ಟಾಗ್ರಾಮಲ್ಲಿ ಒಂಥರ ಖುಷಿ ಅಂತ ಅನ್ಸ್ ಅನಿಸೋದಾಗಿದ್ದರೆ ಯೂಟ್ಯೂಬ್ನಲ್ಲಿ ಒಂಥರ ಖುಷಿ ನನಗೆ. ಅದು ಹೇಗೆ ಅನ್ ಅನ್ನೋದಾದರೆ, ಇನ್ಸ್ಟಾಗ್ರಾಮಲ್ಲಿ ಎಲ್ಲಾದರೂ ಓ ಆ ಔಟ್ ಪ್ಲೇಸ್ಗೆ ಏನಾದ್ರು ಹೋದರೆ, ಆಚೆ ಏನಾದರೂ ಹೋದರೆ ಅಲ್ಲಿನ ಪ್ಲೇಸ್ನ ಇಟ್ಕೊಂಡು ಒಂದು ಸಾಂಗ್ ಮಾಡಿ ವಿಡಿಯೋ ಬಿಡ್ತಾಯಿದ್ದೆ, ಹಿಂಗೆ ಅಂತ, ಓಕೆನಾ? ಒಂದು ಹಾಡಿನ ಮುಖಾಂತರ ವಿಡಿಯೋ ಬಿಡ್ತಾಯಿದ್ದೆ. ಈಗ ಅದು ಏನು ಒಂದು ನಿಮಿಷದ ವಿಡಿಯೋ ಬಿಡ್ತಾಯಿದ್ದೆ. ಈಗ ಯೂಟ್ಯೂಬ್ನಲ್ಲಿ ಲೆಂತಿ ವಿಡಿಯೋ ಬಿಡ್ಬೋದು.
ಅದು ಹೇಳ್ಬೇಕಂದ್ರೆ ಕಾಲು ಗಂಟೆ ಬಿಡ್ಬೋದು, ಅರ್ಧ ಗಂಟೆ ಬಿಡ್ಬೋದು, ಒನ್ ಅವರ್ ಬೇಕಾದ್ರೆ ಬಿಡ್ಬೋದು, ಇಲ್ಲಾಂದರೆ part one, part three, part two, part three ಅಂತ ಮೆಗಾ ಎಪಿಸೋಡ್ ಆಗಿ ಬಿಡ್ಬೋದು. ಅದು ನನಗೆ ಖುಷಿಯಾಗಿತ್ತು. ನಾನೆಲ್ಲಾದರೂ ಆಚೆ ಹೋದಾಗ ಯೂಟ್ಯೂಬ್ ಮಾಡಿ ಈ ರೀತಿ ಮಾಡಿ ವಿಡಿಯೋ ಬಿಡ್ತು ಅಂದರೆ ನಾನು ಸುಸ್ತಾಯಿತು, ನನಗೆ ಒಂಥರ ಖುಷಿಯಾಗುತ್ತೆ ಗೊತ್ತಾ. ನನಗೆ ತುಂಬಾ ಖುಷಿ ಇದೆ. ಇಲ್ಲಿ ನಿಜ ನಾನು ಹೇಳ್ತೀನಿ, ಇಲ್ಲಿ ಏನು ಸಾಧನೆ ಮಾಡ್ತೀನೋ ಬಿಡ್ತೀನೋ ನಾನು ನಿಜ ನನಗೆ ಗೊತ್ತಿಲ್ಲ. ಆದರೆ ಖುಷಿಯಿಂದ ಇದ್ದೀನಿ, ಖುಷಿಯಿಂದ ವೀಡಿಯೋ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಒಂಥರ ಖುಷಿ ಅಂದರೆ ಯೂಟ್ಯೂಬಲ್ಲಿ ಒಂಥರ ಖುಷಿ. ನಂಗೆ ತುಂಬ ಖುಷಿಯಾಗಿದ್ದೀನಿ ಅಷ್ಟೇ. ಅದನ್ನು ಹೇಳೋಕ್ಕೆ ನಾನು ಇದು ಮಾಡಿದ್ದು. ಮತ್ತು ನಾನು ನಾನು ಅಂತ ಇದ್ದಲ್ಲ, ನನಗೆ ಆರೋಗ್ಯ ಸಮಸ್ಯೆಗಳು ಇದೆ ಇದೆ ಅಂತ. ಈಗ ಹೇಳ್ಬೇಕಂದ್ರೆ ಅದನ್ನೆಲ್ಲ ಮರಿತಾ ಇದ್ದೀನಿ, ಯೂಟ್ಯೂಬ್ ಮಾಡೋ ಮುಖಾಂತರ ಅದನ್ನೆಲ್ಲ ಮರಿತಾ ಇದ್ದೀನಿ, ಖುಷಿಯಿಂದ ಇದ್ದೀನಿ. ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋಕ್ಕೋಗಲ್ಲ, ಆರಾಮಾಗಿ ತಿಂದ್ಕೊಂಡು ಉಂಡ್ಕೊಂಡು ವಿಡಿಯೋ ಮಾಡಿಕೊಂಡು ಮತ್ತು ಮನೆ ಕೆಲಸ ಮಾಡ್ಕೊಂಡು, ಮಾಮೂಲಿ ಮೊತ್ತಲ್ಲ ಮನೆ ಕೆಲಸ ಮಾಡಿಕೊಂಡು ಈ ರೀತಿ ಮಾಡಿಕೊಂಡು ನಗ್ನಗ್ತಾ ಖುಷಿಯಾಗಿ ನೆಮ್ಮದಿಯಾಗಿ ಉಂಡುಬಿಟ್ಟು ನಿದ್ದೆ ಮಾಡ್ತೀನಿ. ಒಟ್ಟಿನಲ್ಲಿ ನಾನು ಖುಷಿಯಾಗಿದ್ದೀನಿ. ಈ ಖುಷಿಗೆ ಕಾರಣ ನೀವು, ನೀವುಗಳು, ನಿಮ್ಮ ಮುದ್ದಾದ ಕಮೆಂಟ್ಗಳು. ಹಂಗೆ ಒಟ್ಟಿನಲ್ಲಿ ನನಗೆ ಖುಷಿ ಕೊಟ್ಟಿದೆ, ಒಂದು ಏನೋ ಒಂಥರ ಖುಷಿಯಾಗಿದೆ. ಹಂಗೆ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಇದುವರೆಗೂ ನನಗೆ ಐನೂರು ಸಬ್ಸ್ಕ್ರೈಬ್ ಆಗಿದ್ದಾರೆ.